ನಮ್ಮನ್ನ ಎದುರಾಕೊಂಡು ಹೆಂಗಿರ್ತೀಯ ಈ ಊರಲ್ಲಿ ಅಂತ ನಾನು ನೋಡ್ತೀನಿ.
ಏಯ್ ಸಾಕ್ ಮುಚ್ಚಲೈ, ಎಲ್ರೂ ಹಣೆ ಬರಾನು ಗೊತ್ತು ನನಗೆ. ನಂಜುಂಡಯ್ಯವ್ರ ಮನ್ಸಿಗೆ ನೋವಾಗ್ಬಾರ್ದು, ಅಮೃತ ಮದ್ವೆ ಆಗ್ತಾ ಇರೋ ಹುಡ್ಗ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಸುಮ್ಮನೆ ಹೋಗ್ತಾ ಇರ್ಬೇಕು.
ನೀನೇ ನನಗ್ ಪಾಪ ಅನ್ನೋದು? ಬಾರೋ ಒಂದ್ ಕೈ ನೋಡೇ ಬಿಡ್ತೀನಿ.
ಹರೀಶ, ಸಮಾಧಾನ ಮಾಡ್ಕೋ. ಇನ್ನು ಎರಡು ದಿನದಲ್ಲಿ ನಿನ್ನ ಮದುವೆ. ಇವನು ಬೇಕು ಅಂತಾನೆ ನಿನ್ಗೆ ಕೇಳಿಸ್ತಾವನೆ. ಈ ಸಮಯದಲ್ಲಿ ಹೊಡೆದಾಡ್ಕೊಂಡ್ರೆ ಇದನ್ನೇ ನೆಪ ಇಟ್ಕೊಂಡು ಇವನು ಮದುವೆ ಆಗ್ದಾಗ ಮಾಡ್ಬಿಡ್ತಾನೆ. ಇದಕ್ಕೆಲ್ಲ ನೀನ್ ಬಲಿ ಆಗ್ಬಿಡ.
ಯಾಕೋ ಹರೀಶ ಸುಮ್ಮನೆ ಆಗ್ಬಿಟ್ಟೆ? ಬಾ ಒಂದ್ ಕೈ ನೋಡೋಣ.
ಏಯ್ ಹೋಗಲೇ, ನನಗೆ ನಿನ್ ಸಂಚು ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ನನ್ ಮದ್ವೆ ಒಂದ್ ಆಗ್ಬಿಡ್ಲಿ, ಆಮೇಲಿದೆ ನಿನ್ ಗಬ್ಬ. ಅಲ್ಲಿವರೆಗೂ ಎಷ್ಟು ಮೆರಿತೀರೋ ಮೆರೀರಿ.
ನೋಡೋ, ಬೆಂಗಳೂರು ಐದ ಅಂತ ಜೀವದಾನ ಮಾಡ್ತಾ ಇದೀವಿ, ಮತ್ತೆ ನಮ್ ಸುದ್ದಿಗೆ ಬರ್ಬೇಡ, ಗೊತ್ತಾಯ್ತಾ?
ನೋಡಿ ಸ್ವಾಮಿ, ನಮ್ಮ ಅರುಣ್ ಲೆವೆಲ್ ಏನಂತ ನಿಮ್ಮ ಆಸ್ಪತ್ರೆ ವಿಷಯಕ್ಕೆ ಸಿ ಎಂ ತನಕ ಹೋದಾಗ್ಲೇ ಗೊತ್ತಾಗಬೇಕಿತ್ತು.
ಪ್ರೀತಮ್, ಇಂಥವ್ರ ಹತ್ರ ನಾವೇನ್ ಮಾತಾಡೋದು, ಬಾ ಹೋಗೋಣ.
ಸಿ ಎಂ ಅಲ್ಲ ಪಿ ಎಂ ಆದ್ರೆ ಮನೆಗ್ ಬಂದೋಗ್ಲಿ, ನನಗೇನಂತೆ? ಯಾರ್ ಗೊತ್ತಿರ್ ನನಗೇನು? ಯಾರೇ ಬಂದ್ರು ನಾನ್ ಮಾತ್ರ ಅಮೃತನ್ ತಾಳಿ ಕಟ್ಟ ನಿಲ್ಸಕ್ಕಾಗಲ್ಲ.
ನಿನ್ ಮದ್ವೆ ನಿಲ್ಸೋದಕ್ಕೆ ಸಿ ಎಂ ಪಿ ಎಂ ಯಾಕೋ ಬೇಕೋ? ಹೋಗಲ್ಲ.
ಏನ್ ಅರುಣ ನೀನು ಹೋಗಲೇ ಬಾರ್ಲೆ ಅಂತ ಮಾತಾಡ್ದೆ? ನೀನ್ ಈ ತರ ಕೋಪ ಮಾಡ್ಕೊಂಡಿದ್ದು, ಈ ತರ ಬೈದಿದ್ದು ನಾನು ಯಾವತ್ತೂ ನೋಡೇ ಇರ್ಲಿಲ್ಲ.
ಯಾರಿಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕೋ ಅದೇ ಭಾಷೆಯಲ್ಲಿ ಹೇಳ್ಬೇಕು ಪ್ರೀತಮ್, ಇಲ್ಲಾಂದ್ರೆ ಅರ್ಥ ಆಗಲ್ಲ. ನಮ್ಮನ್ನ ಸುಲಭವಾಗಿ ಬಗ್ಗಿಸ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಬಾ ಪ್ರೀತಮ್.
ಹರೀಶ, ಇವನು ಸಾಮಾನ್ಯದವನಲ್ಲ. ಇವನನ್ನ ಅರ್ಥ ಮಾಡ್ಕೊಳ್ಳೋದಷ್ಟು ಸುಲಭ ಅಲ್ಲ. ಸಮಾಧಾನದ ಇದ್ದಿ ಮೊದ್ಲಿಗೆ ಮದುವೆ ಒಂದ್ ಮಾಡ್ಕೊಂಬಿಡು.
ಹ್ಞೂ ಅಣ್ಣ. ಅಣ್ಣ, ನನ್ಗೊಂದು ಅನುಮಾನ, ಈ ನನ್ ಮಕ್ಳು ಸಿರಿಗೂರ್ಗ್ ಹೋಗೋ ರೋಡಲ್ಲಿ ಎಲ್ಲಿಗೆ ಹೋಗಿ ಬರ್ತಾ ಇದಾರೆ ಅಂತ.
ಇಷ್ಟಾಗಲ ಇರೋ ಹಳ್ಳಿಲಿ ಆ ಬೆಂಗಳೂರಿನ ಏನ್ಲ ಮಾಡಕ್ಕಾಯ್ತದೆ? ಅಕ್ಕಪಕ್ಕದ ಹಳ್ಳಿಗೆ ಹೋಗಿ ನೋಡ್ಕೊಂಡ್ ಬಂದಿರ್ಬೋದು. ಏಯ್, ನೀನೇನ್ ತಲೆ ಕೆಡ್ಸ್ಕೊಬೇಡ ಕಳ್ಳ.
ಅಲ್ಲ ಅಣ್ಣ, ಆದ್ರೂ ಅವ್ರ ಆ ರೋಡಲ್ಲಿ.
ಯಾಕೋ ಸಿರ್ಗೂರಲ್ಲಿ ಏನಾದ್ರು ಇನ್ನು ಹಳೆ ಡೌಗಳೇನ ಅವ್ರೇನಿಲ್ಲ?
ಅಣ್ಣ ನೀವೂನು
ಸುತ್ತಲೂ ನಾಲ್ಕು ಹಳ್ಳಿಲಿ ಇದಾರೇನೋ.
ಅಲ್ಲ ಅಣ್ಣ, ಮದ್ವೆ ಮನೆಯಲ್ಲಿ ಅದೇನ್ ರಗಳೆ ತೆಗಿತಾನೋ ಅಂತ ಅಷ್ಟೇ ಅಣ್ಣ.
ಏಯ್, ನೀನು ಮದ್ವೆಗೆ ಅವನ್ ಏನಾದ್ರು ತೊಂದರೆ ಕೊಡಕ್ ಬಂದ್ರೆ ನಾನು ಸುಮ್ನೆ ಬಿಡಲ್ಲ. ಅಲ್ಲಿ ನಮ್ಮ ಹುಡುಗರಿರ್ತಾರೆ, ಅವನ್ ಏನಾದ್ರೂ ಕಿತಾಪತಿ ಮಾಡಿದ್ರೆ ನಾಲ್ಕು ತದಕ್ತಾರೆ. ಲೈ, ನೀನೇನ್ ಚಿಂತೆ ಮಾಡ್ಬೇಡ, ಬರ್ಲಾ ಹೋಗೋಣ.
ನೀನಿನ್ನೂ ಮಲಗಿಲ್ವಾ?
ನೀನ್ಯಾಕೆಮ್ಮ ಇನ್ನೂ ಮಲಗಿಲ್ಲ?
ನಾಳೆ ಬೆಳಿಗ್ಗೆ ಅಮೃತ ಹರೀಶ್ ಮದುವೆ ಆಗ್ತಾ ಇದೆ. ಈ ಮದುವೆ ನಿಂತೋಗಿ ಅಮೃತ ಅರುಣ್ನ ಮದುವೆ ಆಗ್ತಾಳೆ, ಆ ದೊಡ್ಡ ಶ್ರೀಮಂತರ ಮನೆ ಸೊಸೆ ಆಗ್ತಾಳೆ. ಆಗ ಅಮೃತನ ನಾವು ಕೀಲ್ಗೊಂಬೆ ಥರ ಆಡಿಸ್ಬೋದು, ಎಷ್ಟು ಸಾಧ್ಯನೋ ಅಷ್ಟು ದುಡ್ಡನ್ನ ಬಾಚ್ಕೊಳ್ಬೋದು. ನಿನ್ನ ಗಂಡನ ಮನೆಯವ್ರಿಗೂ ಸಾವಿರ ಅಲ್ಲ, ಲಕ್ಷ ಅಲ್ಲ, ಕೋಟಿಗಟ್ಟಲೆ ದುಡ್ಡು ಕೊಡ್ಬೋದು. ಆಗ ನೀನೂ ಸುಖವಾಗಿರ್ತೀಯ. ಆ ಜಯಲಕ್ಷ್ಮಿ ಮೇಡಮ್ನ ಪಕ್ಕಕ್ಕೆ ಸರಿಸಿ ನಾನು ಆ ಮನೆನ ಆಳ್ಬೋದು ಅಂತೆಲ್ಲ ಎಷ್ಟೆಲ್ಲ ಆಸೆ ಕಟ್ಟಿದ್ದೆ ಕಣೆ. ಎಲ್ಲ ಆಸೆಗಳು ನುಚ್ಚು ನೂರಾಯಿತು.
ಅಲ್ಲ, ಈ ಅಪ್ಪಂಗೆ ಹರೀಶ್ನೇ ಹಿಡ್ಕೊಂಡು ಬರ್ಬೇಕಿತ್ತ? ಬೇರೆ ಯಾರು ಹುಡುಗಾನೇ ಸಿಗ್ಲಿಲ್ವಾ? ಅವನ ಹತ್ರ ದುಡ್ಡಿಲ್ಲ, ಕಾಸಿಲ್ಲ, ಪರ್ಸ್ನಾಲಿಟಿ ಅಂತೂ ಇಲ್ವೇ ಇಲ್ಲ. ಇನ್ನು ನಮ್ಮೂರು ಮುಖಂಡರು ಭುಜಂಗವ್ರಿಗೆ ಸಲಾಂ ಹೊಡ್ಕೊಂಡು ಓಡಾಡ್ತಾ ಇರ್ತಾನೆ. ನಾಚಿಕೆ ಇಲ್ಲ, ಸ್ವಾಭಿಮಾನ ಅಂತೂ ಇಲ್ವೇ ಇಲ್ಲ. ನನಗೇನು ಅರ್ಥ ಆಗ್ತಿಲ್ಲ ಅಂದರೆ ಈ ಅಮೃತ ಹರೀಶ್ನ ಮದುವೆ ಆಗಕ್ಕೆ ಹೇಗೆ ಒಪ್ಕೊಂಡ್ಲು ಅಂತ.
ಅಮೃತನ ಒಪ್ಪಿಗೆಗಿಷ್ಟು ಬೆಂಕಿ ಹಾಕ. ಅವಳ ತಲೆಯಲ್ಲಿ ಬುದ್ಧಿ ಇದೆಯಾ? ಅಪ್ಪ ಹೇಳಿದ್ಕೆಲ್ಲ ತಲೆ ಅಲ್ಲಾಡ್ಸ್ಕೊಂಡಿದ್ದಾಳೆ. ಇನ್ನು ನಿಮ್ಮಪ್ಪನೋ ಮುಂದೆ ಬಂದರೆ ಹಾಯ ಬೇಡ, ಹಿಂದೆ ಬಂದರೆ ಒದೆಯ ಬೇಡ ಅಂತ ಪುಣ್ಯಕೋಟಿ ಹಸು ಇದ್ದಂಗೆ. ಅವರೇನಾದರೂ ಹಾಗಿಲ್ಲ ಅಂದಿದ್ರೆ ನಾನು ನಾಲ್ಕು ನಾಲ್ಕು ರೇಷ್ಮೆ ಸೀರೆ ಉಟ್ಕೊಂಡು ಮೈ ತುಂಬ ಒಡವೆ ಹಾಕ್ಕೊಂಡು ಎಲ್ಲರ ಮುಂದೆ ಮೆರೆದಾಡ್ಬೋದಿತ್ತು. ಈ ಕಲಿಯುಗನ ಹರಿಶ್ಚಂದ್ರನ್ ಕಟ್ಕೊಂಡು ನನಗೆ ಚಿನ್ನ ಅಂದರೆ ಅಲರ್ಜಿ, ಅದಕ್ಕೆ ನಾನು ಚಿನ್ನ ಏನೂ ತಗೊಳ್ಳೋದಿಲ್ಲ ಅಂತ ಎಲ್ಲರ ಹತ್ರ ಸುಳ್ಳು ಹೇಳ್ತೀನಿ. ಡೂಪ್ಲಿಕೇಟ್ ರೇಷ್ಮೆ ಸೀರೆ ಉಟ್ಕೊಂಡು ತಿರ್ಗಾಡ್ತೀನಿ.
ಸರಿ ಆಯಿತು, ನನಗೆ ನಿನ್ನ ಕಷ್ಟ ಅರ್ಥ ಆಗುತ್ತೆ. ಆದರೆ ಈಗ ನೀನು ಹೋಗಿ ಮಲ್ಕೋ, ನನಗೆ ತುಂಬ ನಿದ್ದೆ ಬರ್ತಿದೆ.
ಏನೇ ನೀನು ನನಗಿಲ್ಲಿ ನಿದ್ದೆ ಹಾರೋಗ್ತಾ ಇದೆ ಅಂದರೆ ನೀನು ಬರೀ ನಿದ್ದೆ ಬರ್ತಿದೆ ಅಂತೀಯ. ನಾಳೆ ಮದುವೆ ನಿಲ್ಲಿಸೋದು ಹೇಗೆ ಅಂತ ಯೋಚನೆ ಮಾಡೋಣ ಅಂತ ಹೇಳಕ್ಕೆ ಬಂದರೆ ನೀನು ಬರೀ ನಿದ್ದೆ ಬರ್ತಾ ಇದೆ ಅಂತಿದ್ಯಾ. ನೋಡಂಜಲಿ, ನಾವೇನಾದರೂ ಇವತ್ತು ರಾತ್ರಿ ಮೈ ಮರೆತು ಮಲಗಿದ್ರೆ ನಾವಿನ್ ಜೀವನ ಪೂರ್ತಿ ಮಲಗೇ ಇರಬೇಕಾಗತ್ತೆ. ಈ ಅರುಣ್ ಆದರೂ ಮದುವೆ ಏನಾದರೂ ನಿಲ್ಲಿಸ್ತಾರ ಅಂದ್ಕೊಂಡ್ರೆ ಅದೂ ಆಗ್ತಿಲ್ಲ. ಈಗ ನಾವೇ ಏನಾದರೂ ಪ್ಲ್ಯಾನ್ ಮಾಡಬೇಕು ಮದುವೆ ನಿಲ್ಸೋಕ್ಕೆ.
ನಾವು ಏನಮ್ಮ ಮಾಡೋಕ್ಕಾಗುತ್ತೆ, ನಾಳೆಗೆಲ್ಲ ರೆಡಿ ಆಗಿದೆ. ಈಗ ರಾತ್ರಿ ಇದ್ದಕ್ಕಿದ್ದಂಗೆ ಏನು ದೇವ್ರ ಕೋಣೆ ಮಾಯ ಆಗ್ಬಿಡುತ್ತಾ? ನೀನೊಬ್ಳು ಹೋಗಿ ಮಲ್ಕೋ ಅಮ್ಮ.
ಕರೆಕ್ಟ್, ದೇವ್ರ ಕೋಣೆ ಮಾಯ ಆಗಲ್ಲ, ಆದರೆ ದೇವ್ರ ವಿಗ್ರಹ ಮಾಯ ಆಗುತ್ತಲ್ವಾ? ಬಾ ನನ್ನ ಜೊತೆ.
ಎಲ್ಲಿಗಮ್ಮ, ಏನಾಯ್ತು? ನನಗೆ ನಿದ್ದೆ ಬರ್ತಿದೆ.
ಬಾ ಅಂತ ಹೇಳಿದ್ನಲ್ಲ.
ಅಮೃತ,
ಅಪ್ಪ ಕೂತ್ಕೊಳ್ಳಿ ಅಪ್ಪ.
ಯಾಕಪ್ಪ ನೀವಿನ್ನೂ ಮಲಗಿಲ್ಲ?
ಏನೇನೋ ಆಲೋಚನೆಗಳು, ಹಳೆ ನೆನಪುಗಳು ಕಂದ.
ಅಪ್ಪ, ಯಾಕೆ ಇಷ್ಟು ಯೋಚನೆ ಮಾಡ್ತಾ ಇದ್ದೀರಾ?
ನೀನು ಮದುವೆ ಆಗಿ ಗಂಡನ ಮನೆಗೆ ಹೋಗಿ ಈ ನಿನ್ನ ಚಿಕ್ಕಮ್ಮನ ಕಾಟ ತಪ್ಪಿ ಸಂತೋಷವಾಗಿ ಬಾಳೋದನ್ನು ನನ್ನ ಕಣ್ಣಾರೆ ನೋಡಬೇಕು, ಅದೇ ನನ್ನ ಆಸೆ ಕಣಮ್ಮ.
ನಿಮ್ಮ ಆಸೆ ಸರಿಯಪ್ಪ, ಆದರೆ ಚಿಕ್ಕಮ್ಮ ಏನು ಮಾಡಿದ್ದಾರೆ ಅಪ್ಪ? ತಾಯಿ ಇಲ್ಲದೆ ಇರೋ ನನ್ನನ್ನು ತುಂಬ ಅಕ್ಕರೆಯಿಂದ ಬೆಳೆಸಿದ್ದಾರೆ ಅಪ್ಪ. ಅವ್ರು ನನಗೆ ಕಾಟ ಕೊಟ್ಟಿಲ್ಲ, ಏನೋ ಸ್ವಲ್ಪ ಕೆಲಸನ ಜಾಸ್ತಿ ಮಾಡಿಸಿರ್ಬೋದು ಅಷ್ಟೆ. ಆದರೆ ಅದೆಲ್ಲ ನನ್ನ ಒಳ್ಳೇದಕ್ಕೆ ಅಲ್ವಾ ಅಪ್ಪ? ಅವ್ರು ನನ್ನನ್ನು ಹಾಗೆ ಬೆಳೆಸಿದ್ದಕ್ಕೆ ಅಲ್ವಾ ಅಪ್ಪ ಇವತ್ತು ನಾನು ಎಲ್ಲ ಕೆಲಸನೂ ಇಷ್ಟು ಸುಲಭವಾಗಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರೋದು.
ನಿನ್ನ ಮುಗ್ಧತೆಗೆ ಮೆಚ್ಕೋಬೇಕೋ ಬೈಬೇಕೋ ಒಂದೂ ಗೊತ್ತಾಗ್ತಾ ಇಲ್ಲ.
ಅಪ್ಪ, ನೀವು ಚಿಕ್ಕಮ್ಮನಿಗೇನು ಹೇಳ್ಬೇಡಿ ಅಪ್ಪ. ನೀವು ನನ್ನ ಮದುವೆಗೆ ವಿಪರೀತ ಸಾಲ ಮಾಡ್ಕೊಳ್ಳೋದು ಬೇಡ. ಇದನ್ನೇ ಅಲ್ವಾ ಅಪ್ಪ ಚಿಕ್ಕಮ್ಮನೂ ಹೇಳೋದು? ಅವ್ರು ಹಾಗೆ ಹೇಳೋದ್ರಲ್ಲಿ ತಪ್ಪೇನಿದೆ?
ಅವಳ ಬಗ್ಗೆ ವಿಷಯ ಬಿಟ್ಬಿಡು ಅಮೃತ, ನಿನ್ನ ಬಗ್ಗೆ ಹೇಳು. ನಿನ್ನ ಆಸೆ ಕನಸು ಇದ್ರ ಬಗ್ಗೆ ಒಂದಿನನೂ ಹೇಳಲಿಲ್ಲ.
ನಾನೇನು ಹೇಳಲಿ ಅಪ್ಪ, ನೀವು ಹೇಳಿ, ನಾನು ಕೇಳ್ತೀನಿ.
ಅಮೃತ, ನಾನು ನಿಮ್ಮಮ್ಮ ಪದ್ಮಾವತಿ ನಿನ್ನನ್ನು ಹೇಗೆ ಬೆಳೆಸ್ಬೇಕು, ಹೇಗೆ ಓದಿಸ್ಬೇಕು, ಹೇಗೆಲ್ಲ ಮದುವೆ ಮಾಡಬೇಕು ಅಂತ ನೂರಾರು ಕನ್ಸು ಕಂಡ್ಕೊಂಡಿದ್ವಿ. ನಿಮ್ಮಮ್ಮ ಯಾವಾಗಲೂ ಒಂದು ಮಾತು ಹೇಳ್ತಾ ಇದ್ಲು, ರೀ ಹೆಣ್ಮಕ್ಳು ಕಾಲು ಭಾಗ ತವ್ರ ಮನೇಲಿ ಕಳೀತಾರೆ, ಇನ್ನು ಮುಕ್ಕಾಲು ಭಾಗ ಗಂಡನ ಮನೇಲಿ ಕಳೀತಾರೆ ಅಂತ. ನಿನ್ನ ಮದುವೆನ ಎಷ್ಟು ಅದ್ಧೂರಿಯಾಗಿ ಮಾಡಬೇಕು ಅಂತ ನಿಮ್ಮಮ್ಮ ಕನ್ಸು ಕಂಡಿದ್ಲು. ಆದರೆ ಆ ಕನಸೆಲ್ಲ ನುಚ್ಚು ನೂರಾಗೋಯ್ತು. ಈಗ ಈ ಚಿಕ್ಕ ಮನೆಯಲ್ಲಿ ನೀನು ಮದುವೆ ಮಾಡೋಗಾಗಾಯ್ತು.
ನನಗೆ ಯಾವ ಕನಸು ಇಲ್ಲ ಅಪ್ಪ. ಕನಸು ಕಾಣಬೇಕು ಅಂದರೆ ಕಣ್ಣು ತುಂಬ ನಿದ್ದೆ ಮಾಡಬೇಕು. ನಿದ್ದೆನೇ ಇಲ್ಲದೆ ಇರೋ ಕಣ್ಣಿಗೆ ಕನಸು ಹುಟ್ಟೋದಾದರೂ ಹೇಗಪ್ಪ?
ಯಾಕಮ್ಮ ಅಮೃತ ಹಾಗೆ ಹೇಳ್ತಿದ್ಯಾ?
ನಾವು ಇಷ್ಟೊತ್ತಲ್ಲಿ ದೇವ್ರ ಕೋಣೆಲಿ ಏನಮ್ಮ ಮಾಡ್ತಾ ಇದ್ದೀವಿ?
ಮಾತಾಡ್ಬೇಡ್ವೆ, ತಗೋ ಇದನ್ನ ಹಿಂಗಿಟ್ಕೋ.
ದೇವ್ರ ವಿಗ್ರಹಗಳನ್ನ ಬ್ಯಾಗಲ್ಲಿ ಯಾಕಮ್ಮ ಹಾಕ್ತಾ ಇದೆಯಾ?
ಅಪ್ಪ ಮಗಳು ಬಂದ್ಬಿಟ್ಟಾರು, ಯಾಕೆ ಕಿಚ್ತಾ ಇದೆಯಾ? ಅಂಜಲಿ, ನಾನು ಹೇಳೋ ತನಕ ಇದನ್ನೆಲ್ಲ ಕಟ್ಟಿ ಅಟ್ಟದ ಮೇಲೆ ಇಟ್ಟಿರು.
ದೇವ್ರ ವಿಗ್ರಹನ ಅಟ್ಟದ ಮೇಲೆ ಬಚ್ಚಿಡೋದಾ ಯಾಕಮ್ಮ?
ಸುಮ್ಮನೆ ಹೇಳ್ದಷ್ಟು ಮಾಡೆ.
ನನಗೆ ಹೇಗೆ ಅನಿಸ್ತಾ ಇದೆ ಗೊತ್ತಾ, ಈ ಹಳೆ ಕಾಲದ ಸಿನಿಮಾಗಳಲ್ಲಿ ವಜ್ರಮುನಿ, ತೂಗುದೀಪ್ ಶ್ರೀನಿವಾಸ್ ಅವರು ವಿಗ್ರಹಗಳನ್ನೆಲ್ಲ ಕದ್ದು ಸ್ಮಗಲ್ ಮಾಡ್ತಾ ಇದ್ರಲ್ಲ, ಹಾಗೆ ಅನಿಸ್ತಾ ಇದೆ. ನಾವೇನಾದರೂ ಸ್ಮಗಲ್ ಮಾಡ್ತಾ ಇದ್ವಾ ಅಮ್ಮ?
ಬರೀ ಇಂಥ ತಲೆ ಹರಟೆ ಮಾತಾಡೋದೇ ಆಯ್ತು ನಿಂದು. ಸ್ವಲ್ಪ ಬುದ್ಧಿ ಓಡಿಸೆ. ನಿಮ್ಮಪ್ಪ ನಿಂದೆ ಏನು ಹೇಳಿದ್ರು?
ಅಮೃತ ಹರೀಶ್ ಮದುವೆನ ನಾಳೆ ದೇವ್ರ ಕೋಣೆ ಎದುರುಗಡೆನೆ ಮಾಡೋದು ಅಂತ ಹೇಳಿದ್ರು.
ಅಂದರೆ ನಮ್ಮನೆ ದೇವ್ರ ಎದುರುಗಡೆ.
ಅದಕ್ಕೇನಾ ನಾವು ದೇವ್ರ ವಿಗ್ರಹಗಳನ್ನೆಲ್ಲ ಎತ್ತಿಡ್ತಿದ್ದೀವಿ.
ನಾಳೆ ದೇವರೇ ಇಲ್ಲದ ದೇವ್ರ ಮನೇಲಿ ಅದು ಹೇಗೆ ಮದುವೆ ಮಾಡ್ತಾರೋ ನಾನು ನೋಡ್ತೀನಿ.
ಅಲ್ಲ ಕಣಮ್ಮ, ಮನೇಲಿರೋದು ನಾವು ನಾಲ್ಕೇ ಜನ. ನಮ್ಮ ನಾಲ್ಕು ಜನರಲ್ಲಿ ಬಚ್ಚಿಟ್ಟಿದ್ದು ಯಾರು ಅಂತ ಅಪ್ಪಂಗೆ ಗೊತ್ತಾಗಲ್ಲ ಅಂತ ನೀನು ಅದು ಹೇಗೆ ಅನ್ಕೋತೀಯ?
ಅಂಜಲಿ, ನೀನೊಬ್ಳು ಬಾಯಿ ಮುಚ್ಕೊಂಡಿದ್ರೆ ಅಷ್ಟು ಸಾಕು, ಉಳಿದಿದ್ದೆಲ್ಲ ನಾನು ನೋಡ್ಕೋತೀನಿ.
ಅಪ್ಪ, ಈ ಪ್ರಪಂಚದಲ್ಲಿ ಯಾವ ಹೆಣ್ಮಗಳಿಗೂ ತನ್ನ ತವ್ರ ಮನೆನ ಸಾಲದ ಸುಳಿಗೆ ಸಿಕ್ಸಿ ತನ್ನ ಅದ್ದೂರಿಯಾಗಿ ಮದುವೆ ಆಗಬೇಕು ಅಂತ ಆಸೆ ಇರಲ್ಲ ಅಪ್ಪ. ಇಷ್ಟಕ್ಕೂ ಮದುವೆ ಅಂದರೆ ಏನು ಅಪ್ಪ? ಎರಡು ಮನಸ್ಸುಗಳ ಮಿಲನ, ಎರಡು ಕುಟುಂಬಗಳ ಸಂಗಮ. ಆದರೆ ಆ ಮನಸ್ಸೇ ಬದುಕಿಲ್ಲ, ಅದು ಉಸಿರಾಡ್ತಾನೆ ಇಲ್ಲ ಅಂದರೆ ಈ ಮದುವೆ ಶಾಸ್ತ್ರ ಎಲ್ಲ ಜಗತ್ತಿನ ಜನರ ಸಮಾಧಾನಕ್ಕಾಗಿ ಮಾಡೋ ದೊಂಬರಾಟ ಅಲ್ವಾ ಅಪ್ಪ?
ಯಾಕೆ ಮಗಳೇ ಹಾಗೆ ಹೇಳ್ತಿದ್ಯಾ? ನಿನಗೆ ಹರೀಶನ್ ಜೊತೆ ಮದುವೆ ಆಗಕ್ಕೆ ಇಷ್ಟ ಇಲ್ವಾ? ಅಥವಾ ಅರುಣ್ ಜೊತೆ ನೀನೇನಾದರೂ ಮದುವೆ ಆಗಬೇಕು ಅಂತಿದ್ಯಾ?
ಅಪ್ಪ, ನಿಜ ಹೇಳ ಅಪ್ಪ, ನನಗೆ ಅರುಣ್ ಸರ್ನ ಮದುವೆ ಆಗೋಕೆ ಇಷ್ಟ ಇಲ್ಲ, ಹರೀಶ್ ಅವ್ರನ್ನ ಮದುವೆ ಆಗೋಕ್ಕೂ ಇಷ್ಟ ಇಲ್ಲ ಅಪ್ಪ. ನನ್ನ ಮನಸ್ಸಲ್ಲಿ ಬೇರೆ ಒಬ್ಬರಿದ್ದಾರೆ ಅಪ್ಪ. ನಾನು ಇಲ್ಲಿವರೆಗೂ ಅವ್ರ ಮುಖ ಸಹ ನೋಡಿಲ್ಲ, ಅವ್ರ ಹೆಸರು ಕೂಡ ಗೊತ್ತಿಲ್ಲ ಅಪ್ಪ. ಆದರೆ ನನ್ನ ಮನಸ್ಸು ಪ್ರಾಮಾಣಿಕವಾಗಿ ಅವರನ್ನೇ ಬಯಸ್ತಾ ಇತ್ತು. ಅವ್ರ ಧ್ವನಿ ಕೇಳಿದ್ರೆ ನನ್ನ ಮನಸ್ಸಿಗೆ ಹಿತ ಸಿಗ್ತಾ ಇತ್ತು. ಅವ್ರ ಮಾತುಗಳನ್ನ ಕೇಳಿದ್ರೆ ಜೀವನದಲ್ಲಿ ಬದುಕಬೇಕು ಅನ್ನೋ ಧೈರ್ಯ ಬರ್ತಾ ಇತ್ತು. ನಾನು ಬೆಂಗಳೂರಲ್ಲಿ ಒಂಟಿಯಾಗಿದ್ದಾಗ ನಾನು ಒಂಟಿ ಅಲ್ಲ, ನನಗಾಗೊಬ್ಬರಿದ್ದಾರೆ, ನಾನು ಬದುಕಬೇಕು, ನಾನು ಚೆನ್ನಾಗಿ ಕೆಲಸ ಮಾಡಬೇಕು, ನನ್ನಪ್ಪ ನನ್ನ ಮತ್ತೆ ಒಪ್ಕೊಳ್ಳೋವರೆಗೆ ಸಮಾಧಾನವಾಗಿ ಕಾಯಬೇಕು ಅಂತ ಆಸೆ ಹುಟ್ಟಿಸಿದ್ದೆ ಅವ್ರ ಧ್ವನಿ ಅಪ್ಪ. ಅವ್ರು ನನ್ನನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಅಂದರೆ ನನ್ನ ಧ್ವನಿಲಿ ಏರುಪೇರಾದರೂ ಅವ್ರಿಗೆ ಗೊತ್ತಾಗ್ತಿತ್ತು ಅಪ್ಪ. ನನ್ನ ಸುಖ ಸಂತೋಷ ಎಲ್ಲ ಅವ್ರಿಗೆ ಗೊತ್ತಾಗ್ಬಿಡ್ತಿತ್ತು. ನಾನು ಅವ್ರ ಜೊತೆ ಒಂದೇ ಒಂದು ದಿನ ಮಾತಾಡಲಿಲ್ಲ ಅಂದರೆ ಇಡೀ ದಿನ ಖಾಲಿ ಖಾಲಿ ಅನ್ನಿಸ್ತಿತ್ತು ಅಪ್ಪ. ನನಗಷ್ಟೇ ಅಲ್ಲ ಅಪ್ಪ, ಅವ್ರಿಗೂ ಹಾಗೆ ಆಗ್ತಾಯಿತ್ತು. ಅದು ನನಗೆ ಅರ್ಥ ಆಗ್ತಾಯಿತ್ತು. ನನಗೊಂದು ಚೂರು ಹುಷಾರಿಲ್ಲ ಅಂದರೂ ಅವ್ರು ತುಂಬ ಒದ್ದಾಡ್ತಾಯಿದ್ರು ಅಪ್ಪ. ನನಗೂ ಅವ್ರ ಮೇಲೆ ಅಷ್ಟೇ ಕಾಳಜಿ. ನಾನು ಅವರನ್ನು ಆರಾಧಿಸ್ತೀನಿ ಅಪ್ಪ. ನಾನು ಅವರನ್ನು ಅವರನ್ನು ಹೇಗೆ ಹೇಳಲಿ ಅಪ್ಪ, ನಾನು ಅವರನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ. ಅವರಿಲ್ಲದೆ ಬದುಕೋಕೆ ನನಗೆ ತುಂಬ ಕಷ್ಟ ಆಗ್ತಿದೆ ಅಪ್ಪ, ತುಂಬ ಕಷ್ಟ ಆಗ್ತಿದೆ.
ಅಯ್ಯೋ ಪುಟ್ಟಿ, ಇಷ್ಟು ದಿನ ಯಾಕಮ್ಮ ಹೇಳಲಿಲ್ಲ ನನಗೆ? ಹಾಂ ನೋಡು, ಅಳಬೇಡ. ಅವ್ರು ಯಾರು ಹೇಳು, ಹಾಂ ಅವ್ರು ಏನು ಮಾಡ್ಕೊಂಡಿದ್ದಾರೆ, ಅವ್ರ ವಿಳಾಸ ಹೇಳು. ನಾನೇ ಹೋಗಿ ಅವ್ರು ಕರ್ಕೊಂಬಂದು ನಿನ್ನ ಜೊತೆ ಮದುವೆ ಮಾಡಿಸ್ತೀನಿ ಪುಟ್ಟಿ, ಹೇಳು.
ಹೇಳಿದ್ನಲ್ಲ ಅಪ್ಪ, ನನಗೇನು ಗೊತ್ತಿಲ್ಲ, ಅವ್ರ ಹೆಸರು ಸಹ ನನಗೆ ಗೊತ್ತಿಲ್ಲ.
ಮತ್ತೆ ಅವ್ರ ಜೊತೆ ಮಾತಾಡಿದೆ ಅಂದೆ ಅಲ್ಲ ಪುಟ್ಟಿ, ಅವ್ರ ನಂಬರ್ ಆದರೂ ಕೊಡು, ಅವ್ರ ಜೊತೆ ಮಾತಾಡ್ತೀನಿ.
ನನ್ನ ಹತ್ರ ಅದೂ ಇಲ್ಲ ಅಪ್ಪ. ನನ್ನ ಫೋನ್ ಕಳೆದೋಗಿ ಅವ್ರ ನಂಬರ್ ಸಹ ಮಿಸ್ ಆಯಿತು. ಅವ್ರು ಬೆಂಗಳೂರಲ್ಲೇ ಇರೋದು ಅಪ್ಪ, ಅಷ್ಟು ಮಾತ್ರ ನನಗೆ ಚೆನ್ನಾಗಿ ಗೊತ್ತು.
ಬೆಂಗಳೂರಲ್ಲ ಇರೋದು, ಯಾವ ಏರಿಯಾದಲ್ಲಿ ಇರೋದು ಗೊತ್ತಾ?
ಇಲ್ಲ ಅಪ್ಪ.
ಗೊತ್ತಿಲ್ಲ. ನಾನು ಎಷ್ಟೊಂದು ಸಲ ಅವ್ರನ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೇ ಇದ್ದೆ, ಆದರೆ ಏನಾದರೂ ಒಂದು ಅಡಚಣೆ ಬರ್ತಾನೆ ಇತ್ತು.
ಮತ್ತೆ ಅವ್ರು ಹುಡ್ಕೋ ದಾರಿ ಹೇಗಮ್ಮ?
ಯಾವ ದಾರಿನೂ ಗೊತ್ತಾಗ್ತಿಲ್ಲ ಅಪ್ಪ. ಅವ್ರಿಗೂ ನನ್ನ ಹೆಸರು, ನನ್ನ ಅಡ್ರೆಸ್ಸು ಯಾವುದೂ ಗೊತ್ತಿಲ್ಲ. ಆದರೂ ನನ್ನ ಮನಸ್ಸು ಹೇಳ್ತಾ ಇದೆ ಅಪ್ಪ, ಒಂದಲ್ಲ ಒಂದಿನ ಅವ್ರು ನನಗೆ ಸಿಕ್ಕೇ ಸಿಗ್ತಾರೆ ಅಂತ.
ಅಮೃತ, ವಿಧಿ ನಮ್ಮ ಬಾಳಲ್ಲಿ ಹೀಗೆ ಮಾಡಿಸೋದು. ನಾವು ಬಯಸಿದವರು ನಮ್ಮ ಬಾಳಲ್ಲಿ ಸಿಗಲ್ಲ. ಆದರೆ ಬದುಕು ಅಲ್ಲಿಗೆ ನಿಲ್ಲೋದಿಲ್ಲ. ಆತ ಯಾವತ್ತೂ ನಿನ್ನ ಬದುಕಿನಲ್ಲಿ ಹುಡ್ಕೊಂಬರ್ಬೋದು ಅನ್ನೋ ಭ್ರಮೆಯಲ್ಲಿ ಇವತ್ತಿನ ಬದುಕನ್ನ ಕೈ ಜಾರಕ್ಕೆ ಹೋಗಿ ಬಿಡಬಾರ್ದಮ್ಮ ನೀನು. ಆ ರಾಧಾ ಕೃಷ್ಣನ್ನ ಎಷ್ಟೆಲ್ಲ ಹಂಬಲಿಸ್ತಾ ಇದ್ಲು, ಎಷ್ಟೆಲ್ಲ ಪ್ರೀತಿಸ್ತಾ ಇದ್ಲು. ಆದರೆ ಆ ರಾಧಾ ಕೃಷ್ಣನ್ನ ಮದುವೆ ಆಗಕ್ಕೆ ಸಾಧ್ಯನೇ ಆಗಲಿಲ್ಲ. ಕೊನೆಗೆ ಆ ರಾಧಾ ಕೃಷ್ಣನಿಗೆ ಆರಾಧಕಿಯಾಗೇ ಉಳಿದ್ಬಿಟ್ಲು. ಆ ದೇವರಿಗೆ ಅಷ್ಟು ಕಷ್ಟ ಇರಬೇಕಾದ್ರೆ ಇನ್ನು ನಾವು ಮನುಷ್ಯರು, ನಮಗಿನ್ನೆಷ್ಟು ಕಷ್ಟ ಇರ್ಬೋದು.
ಅಪ್ಪ, ಅವ್ರು ನನಗೆ ತುಂಬ ತುಂಬ ಆತ್ಮೀಯರಾಗಿದ್ರು ಅಪ್ಪ. ಅವ್ರು ನನ್ನ ಆತ್ಮ ಮುಟ್ಟಿದ್ರು ಅಪ್ಪ. ಅವ್ರು ನನ್ನ ಆತ್ಮ ಸಖ.
ಆದರೆ ಈಗ ನನಗೆ ಸಮಯ ಇಲ್ಲ. ಬೆಳಿಗ್ಗೆನೇ ನಿನ್ನ ಮದುವೆ. ಅಷ್ಟಕ್ಕೂ ಫೋನಲ್ಲಿ ಮಾತಾಡಿದ್ದಕ್ಕೆ ಅದನ್ನು ಪ್ರೀತಿ ಅಂತ ಹೇಳೋಕ್ಕಾಗುತ್ತೇನಮ್ಮ? ಆ ದಿನಗಳಲ್ಲಿ ಅವರು ನಿನಗೆ ಭಾಳ ಹತ್ರ ಆಗಿರ್ಬೋದು, ಆದರೆ ನೀನು ಅವ್ರು ನೋಡೇ ಇಲ್ವಲ್ಲ. ಅವ್ರಿಗೆ ನಿನ್ನ ಹೆಸರು ಗೊತ್ತಿಲ್ಲ, ನಿನಗೆ ಅವ್ರ ಹೆಸರು ಗೊತ್ತಿಲ್ಲ. ಇವೆಲ್ಲ ಆಗೋಗೋ ಮಾತುಗಳೇನಮ್ಮ? ಹಾಂ, ಮರ್ತ್ಬಿಡು.
ಹೇಗಪ್ಪ ನಾನು ಅವ್ರನ್ನ ಮರ್ತು ಬಿಡಲಿ? ಅವ್ರು ಆಡ್ತಿದ್ದಿದ್ದ ಪ್ರತಿಯೊಂದು ಮಾತು ಈ ಕ್ಷಣಕ್ಕೂ ನನ್ನ ಕಿವಿಲಿದೆ. ಅವ್ರ ಬಗ್ಗೆ ನನ್ನ ಮನಸ್ಸಲ್ಲಿ ಒಂದು ಚಿತ್ರ ಮೂಡಿತು ಅಪ್ಪ. ನನ್ನ ಮನಸ್ಸಲ್ಲಿ ಈಗಲೂ ಅದು ಹಾಗೇ ಇದೆ. ಅವ್ರು ಆಡ್ತಿದ್ದಿದ್ದ ಪ್ರತಿಯೊಂದು ಮಾತು ನನ್ನ ಮೆದುಳಲ್ಲಿ ಗಟ್ಟಿಯಾಗಿ ಕೂತ್ಬಿಟ್ಟಿದೆ ಅಪ್ಪ. ಅದನ್ನೆಲ್ಲ ಅಳ್ಸಾಕಕ್ಕೆ ಹೇಗಾಗತ್ತೆ? ಆಗ್ತಿಲ್ಲ ಅಪ್ಪ, ನನ್ನ ಕೈಯಲ್ಲಿ ಆಗ್ತಿಲ್ಲ.
ಮದುವೆ ಅನ್ನೋದು ಹೊಸ ಮದುಕಿಗೆ ಪಾದಾರ್ಪಣೆ ಮಾಡೋ ಕ್ರಿಯೆ ಅಮ್ಮ.
ಹಾಗೆ ಹೊಸ ಬದುಕಿಗೆ ಹೆಜ್ಜೆ ಇಡುವಾಗ ಹಳೆ ಬದುಕನ್ನ ಮರ್ತು ಬಿಡಬೇಕು. ಈಗ ಆಗಿದ್ದು ಆಗೋಯ್ತು, ಅದನ್ನು ಮರ್ತ್ಬಿಡು ಅಮೃತ. ಇನ್ನು ಹರೀಶನ ಜೊತೆ ಹೊಸ ಬದುಕಿನ ಜೊತೆ ಮುಖ ಮಾಡು.
ಅಪ್ಪ.
ಅಮೃತ, ಹೆಸರು ಗೊತ್ತಿಲ್ದಿರೋ ವ್ಯಕ್ತಿಗಾಗಿ ಕಾಯೋದ್ರಲ್ಲಿ ಅರ್ಥ ಇಲ್ಲಮ್ಮ. ಎಲ್ಲಿ ಮಾತು ಕೊಡು.